ಹಾ, ಅದಕ್ಕೆ ಸಮಸ್ತ ವಕೀ ಸಮ- ಸಮಸ್ತ ವಕೀಲ ಸಮುದಾಯ ಅಂತ ಹೇಳಿ.
ವಕೀಲರೇ, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮಗೆ ಇಷ್ಟು ಸಮಾಧಾನ ಆಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ನನಗೆ ನಿಮ್ಮನ್ನ ಬೇಸರಪಡಿಸುವಂತದ್ದು ನಮ್ಮ ಉದ್ದೇಶ ಅಲ್ಲ. ಯಾಕಂದ್ರೆ ನಾನು ಈಗಾಗಲೇ ಹೇಳಿದೆ, we have to go a very long way. ನಿಮಗೆ ನಮ್ಮ ವರದಿಯಿಂದ ಬೇಸರ ಆಗಿದ್ದರೆ ಖಂಡಿತವಾಗಿಯೂ ಕೂಡ, ನಾನು ಆಗ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದಲ್ಲಿ ನಾನು ಸಂಪಾದಕನಾಗಿದ್ದೆ. ಅದರಿಂದ ನಿಮಗೆ ಬೇಸರ ಆಗಿದ್ದರೆ, ಕರ್ನಾಟಕದ ಸಮಸ್ತ ವಕೀಲರಿಗೆ ಬೇಸರ ಆಗಿದ್ದರೆ, ನಾನು ಖಂಡಿತವಾಗಿಯೂ ಕೂಡ ಅವರ ಕ್ಷಮೆಯನ್ನ ಬೇಷರತ್ತಾಗಿ ಅವರ ಕ್ಷಮೆಯನ್ನು ಯಾಚಿಸಲಿಕ್ಕೆ ಸೇರಿರುವಂತ ನನ್ನ ಎಲ್ಲ ಆತ್ಮೀಯ ನ್ಯಾಯವೇತ್ತರೆ, ನನ್ನ ಆತ್ಮೀಯ ವಕೀಲ ಬಾಂಧವರೇ, ನಾನು ಇಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಾನು ಕಳೆದ ಮೂವತ್ತ ಆರು ವರ್ಷಗಳಿಂದ ನಾನು ಪತ್ರಿಕೋದ್ಯಮ ವೃತ್ತಿಯಲ್ಲಿದ್ದೇನೆ. ಇಪ್ಪತ್ತ ಐದು ವರ್ಷಗಳಿಂದ ನಾನು ಬೇರೆ ಬೇರೆ ಪತ್ರಿಕೆಗಳಿಗೆ ಸಂಪಾದಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನ್ಯಾಯಾಲಯ ಅನ್ನುವಂಥದ್ದು ನಮಗೆ ಪರಮ ಪವಿತ್ರವಾದಂತಹ ಒಂದು ನ್ಯಾಯಾಂಗ ಅನ್ನುವಂಥದ್ದು ಪ್ರಜಾಪ್ರಭುತ್ವದ ಎರಡನೇ ಅಂಗ. ಮಾಧ್ಯಮದ ಮುಂದೆ ಮಾತಾಡ್ತಾ ಇದ್ದೀರಿ, ಬೇರೆಯವ್ರಿಗೋಸ್ಕರ. ನಾವು ನ್ಯಾಯ ದೇವತೆ.
ಇಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲ, ಅಲ್ಲ, ನಾನು ವಕೀಲರ ಸಮುದಾಯ ತಪ್ಪು ಮಾತಾಡಿ ನನ್ ನಂದು ನಾ ಕ್ಷಮೆ ಕೊಡ್ತೇನೆ. ವಕೀಲ ಸಮುದಾಯ ಅಷ್ಟೇ ಸಾಕು ನಮ್ಗೆ.
ಈಗ ನನ್ನ ಭಾವನೆಯನ್ನು ಮಾತಾಡ್ತಾ ಇದ್ದೀನಿ.
ನೀವು ನಾವು ಕೇಸ್ ಫೈಲ್ ಮಾಡಿ ನೀವು ತಪ್ಪಾಗೈತೆ ಅಂತ ಹೇಳ್ತೀರಾ ಇಲ್ಲೋ?
ವಿಶ್ವೇಶ್ವರ ಭಟ್, ನೀವು ಒಂದು ಮಾತು ಮಾಡಿ ಈಗಿಟ್ಟೆ ನಾವು ವಕೀಲರು ಬಂದದ್ದು ತಪ್ಪಾಗ್ಯದ ಅಂದ್ರೆ ಒಂದು ಅರ್ಥ ಆಗ್ತದೆ.
ನೀವು ನೀವು ಅವಾಗ ತಪ್ಪು ಮಾತಾಡ್ರಿ, ತಪ್ಪು ಮಾತಾಡಿ ಕ್ಷಮೆ ಇಲ್ಲ, ನಿಮ್ಮ ಗಡ್ಡಿ ಕೊಂಡಾಗ ಹೊರಗೆ ಹೋಗಿ
ಮಾತಾಡ್ತೀನಿ.
ನೀವು.
ಮಾತಾಡ್ ಮಾತಾಡ್
ನಾ ಮಾತಾಡ ಕೇಳಿ ಅವರು.
ಕೆಲಸ ಮಾಡಿ.
ನೇರವಾಗಿ ಕ್ಷಮಾ ಕೇಳಿ ಹೋಗಿದ್ದನ್ನ ಬೇಕಾಗಿಲ್ಲ ನಮಗೆ. ಅಲ್ಲ, ಮತ್ತ್ ಕ್ಷಮಾ ಕೇಳ್ತಾನೆ ನಾವೆಲ್ಲ ಬಂದೇವ್ ಇಲ್ಲಿ. ಇಲ್ಲ, ನಮ್ಗೇನ್ ಕೆಲ್ಸ ಇಲ್ಲಿ ಬಂದ್ ನಿಂದ್ರುದ?
ಸರ್, ನಾವು ವಕೀಲರು ಮತ್ತು ಪತ್ರಿಕೋದ್ಯಮ ಎರಡೂ ಕೂಡ ಅನ್ಯೋನ್ಯವಾದಂತಹ ಒಂದು ಕ್ಷೇತ್ರ. ನಾವು ಬಿಟ್ಟು ನೀವಿಲ್ಲ, ನೀವು ಬಿಟ್ಟು ನಾವಿಲ್ಲ. ನನಗೆ ನಿಮಗೆ ನನಗೆ ಅದರಲ್ಲೂ ವಿಶೇಷವಾಗಿ ಪತ್ರಕರ್ತರ ಎಲ್ಲರಿಗೂ ಕೂಡ ನಮಗೆ ವಕೀಲರು ಬೇಕೇ ಬೇಕು. ನಾವು ಪ್ರತಿನಿತ್ಯ ನಮ್ಮ ಕಾರ್ಯಬಾಹುಳ್ಯದ ಮಧ್ಯದಲ್ಲಿಯೂ ಕೂಡ ನಾವು ನ್ಯಾಯದ ಸಲಹೆಯನ್ನ ಕೇಳಬೇಕು ಅಂತಂದ್ರೆ ವಕೀಲರ ಬಗ್ಗೆ ನಾವು ಸದಾ ಮೊರೆ ಹೋಗೇ ಹೋಗ್ತೀವಿ. ಹೀಗಾಗಿ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ತಿಲ ಮಾತ್ರವೂ ಕೂಡ ವಕೀಲರ ಬಗ್ಗೆ ಕೆಟ್ಟ ಭಾವನೆ ಇಲ್ಲವೇ ಇಲ್ಲ. ನಮ್ಮ ಬಗ್ಗೆ ನಾವೇನಾದ್ರು ಇರೋದಿದ್ರೆ ವಕೀಲರ ಬಗ್ಗೆ ಒಳ್ಳೆ ಭಾವನೆ ನಮ್ಮಲ್ಲಿ ಇರುವಂತದ್ದು. ಸೊ ಹೀಗಾಗಿ ನಾವು ಯಾರೂ ಕೂಡ ಈ ವಿಷಯದಲ್ಲಿ ತಪ್ಪಾಗಿ ಭಾವಿಸುವಂತ ಅಗತ್ಯ ಇಲ್ಲ. ಆದರೆ ನಮ್ಮ ಮಧ್ಯ ಒಂದು ಅನ್ಫಾರ್ಚುನೇಟ್ ಆದಂತ ಒಂದು ಘಟನೆ ನಡೆದಿದೆ. ಹಾಗೆ ಮತ್ತೆ ನಿನ್ನೆ ನಮ್ಮ ವಕೀಲರು ಕೂಡ ಕೋರ್ಟ್ ಹಾಲ್ನಲ್ಲಿ ಮಾತನಾಡಿದ್ದರ ಬಗ್ಗೆಯೂ ಕೂಡ ಅನೇಕ ಜನ ವಕೀಲರು ನನ್ನ ಹತ್ರ ಅವರ ಅಸಮಾಧಾನವನ್ನ, ಬೇಸರವನ್ನ ವ್ಯಕ್ತಪಡಿಸಿದರು. ಹೀಗಾಗಿ ನಾನು ಇಲ್ಲಿ ನಿಮ್ಮ ಮುಂದೆ, ನಮ್ಮ ಎಲ್ಲಾ ವಕೀಲ ಸ್ನೇಹಿತರ ಮುಂದೆ ಒಂದು ವಿಷಯವನ್ನ ನಾನು ಬಹಳ ವಿನೀತನಾಗಿ ನಿವೇದಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇದಾಗಿ ನಿನ್ನೆ ನಡೆದಂತ ಕೋರ್ಟಲ್ಲಿ ನಡೆದಂತಹ ಘಟನೆ ಬಗ್ಗೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ನಮ್ಮ ವಕೀಲರಿಂದ ಆದಂತಹ ಕ್ಷಮೆ ಕ್ಷಮೆ ಕ್ಷಮೆಯನ್ನು ಕೊಡ್ತೇನೆ ಸರ್. ನೋಡಿ ಸರ್, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ. ನಾನು ಇಲ್ಲಿ ಒಂದು ನಿಮಿಷ ನಾನು ಇಲ್ಲಿ ನಿಂತ್ಕೊಂಡಿರುವಂತದ್ದು ನಿಮ್ಮ ಪ್ರೀತಿಯನ್ನ, ನಿಮ್ಮ ವಿಶ್ವಾಸವನ್ನ, ನಂಬಿಕೆಯನ್ನ ಮತ್ತು ಬಹುದಿನದ ಸಾಮರಸ್ಯದ ಸಂಬಂಧವನ್ನು ಇಟ್ಕೊಳ್ಬೇಕು ಅನ್ನುವಂಥ ಕಾರಣದಿಂದ ನಾನು ಬಂದಿದ್ದೇನೆ. ಯಾವುದೇ ರೀತಿಯಾದಂತಹ ಕಲ್ಮಶ ನನ್ನಲ್ಲೂ ಇಲ್ಲ, ನಿಮ್ಮ ವೃತ್ತಿಯ ಬಗ್ಗೆಯೂ ಕೂಡ ಇಲ್ಲ. ನಾನು ಒಂದು ರೀತಿ ಗೌರವದಿಂದ ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಸೊ ಹೀಗಾಗಿ ನಿನ್ನೆ ನಡೆದಂತ ಘಟನೆ ಬಗ್ಗೆ ನಾನು ಕ್ಷಮೆಯನ್ನೇ ಯಾಚಿಸ್ತೇನೆ. ನಮ್ಮ
ಗುಂಡ ಗುಂಡ
ಇಂದು
ಗುಂಡ ಅಂದ್ಬಿಟ್ಟು ಕ್ಷಮೆ ಕೇಳ್ಬೇಕು.
ಈಗ
ಗುಂಡ ಗುಂಡ ಅಂದ್ರೆ ಕ್ಷಮೆ ಕೇಳ್ಬೇಕು.
ಹನ್ನೊಂದರಲ್ಲಿ ನಡೆದಂತ ಘಟನೆ, ಎರಡು
ಗುಂಡ ಅಂದ್ರೆ ಕ್ಷಮೆ ಕೇಳ್ಬೇಕ.
ಎರಡು ಎರಡು ಸಾವಿರದ ಹನ್ನೊಂದರಲ್ಲಿ ಆದಂತಹ ಘಟನೆಯ ಬಗ್ಗೆ ನಿಮಗೆ ಖಂಡಿತವಾಗಿಯೂ ಕೂಡ ಬೇಸರ ಆಗಿದೆ ಅನ್ನುವಂಥದ್ದು ನಿಮ್ಮ ಒಂದಿಂದ ಗೊತ್ತಾಗಿದೆ. ನಮ್ಮ ಉದ್ದೇಶ ನಿಮ್ಮನ್ನ ಹರ್ಟ್ ಮಾಡಬೇಕು ಅನ್ನುವಂಥದ್ದು ಖಂಡಿತವಾಗಿಯೂ ಇರಲಿಲ್ಲ. ಆದರೆ ಅಚಾತುರ್ಯದಿಂದ ನಿಮಗೆಲ್ಲರಿಗೂ ಕೂಡ ನಾವು ಮಾಡದಂತ ವರದಿಯಿಂದಾಗಿ ಬೇಸರ ಆಗಿದೆ. ಆ ರೀತಿಯಾಗಿ ಬೇಸರ ಆಗಿದ್ದರೆ ಖಂಡಿತವಾಗಿಯೂ ಕೂಡ ನಾನು ನಿಮ್ಮ ಕ್ಷಮೆಯನ್ನ ಯಾಚಿಸ್ತೇನೆ. ನನಗೆ ನನಗೆ ನಿಮ್ಮ ಮುಂದೆ
ಯಾರು ಕೊಡ್ತೀರಲ್ಲ?
ನನಗೆ ಆತ್ಮೀಯರೇ, ಒಂದು ನಿಮಿಷ. ನಾವು ನೋಡಿ, ನಿಮ್ಮ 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 ಗೌರವದ ಬಗ್ಗೆ, ನಿಮ್ಮ ವೃತ್ತಿಯ ಬಗ್ಗೆ, ನಿಮ್ಮ ವೃತ್ತಿ ಗೌರವದ ಬಗ್ಗೆ ನನಗೆ ಅಪಾರವಾದಂತಹ ಒಂದು ವಿಶ್ವಾಸ ಇದೆ, ಪ್ರೀತಿ ಇದೆ.
ಸರ್, ಎಲ್ಲಾ ವಕೀಲರು ಕ್ಷಮೆ ಯಾಚನೆ ಒಬ್ಬರೇ ಇಲ್ಲ.
ಹೀಗಾಗಿ ನಾನು ಈಗಾಗಲೇ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಈ ವಿಷಯದಲ್ಲಿ ನಮ್ ನಮ್ಮಿಂದ ಆದಂತಹ ಅಚಾತುರ್ಯಕ್ಕೆ, ನಮ್ಮಿಂದ ಆದಂತಹ ತಪ್ಪಿಗೆ ನಿಮಗೆ ಬೇಸರ ಆಗಿದ್ದರೆ ಖಂಡಿತವಾಗಿಯೂ ಕೂಡ ನಾವು ಬೇಷರತ್ತಾಗಿ ನಾನು ಖಂಡಿತವಾಗಿಯೂ ಕೂಡ ನಾನು ಒಂದು ನಿಮಿಷ, ಒಂದು ನಿಮಿಷ, ನಾನು ಬೇಷರತ್ತಾಗಿ ಈ ಘಟನೆಯ ಬಗ್ಗೆ ನಾನು ಕ್ಷಮೆಯನ್ನ ಯಾಚಿಸ್ತೇನೆ. ಇವತ್ತಿಗೆ ಈ ಘಟನೆ ಇಲ್ಲಿಗೆ ನಾವು ಮುಗಿಸೋಣ. ನಾವು ನೀವು ನ- ನಮ್ಮ ನಿಮ್ಮ ವೃತ್ತಿಯಲ್ಲಿ ನಾವು ಇನ್ನು ಮುಂದೆ ಬಹಳ ದೂರ ಸಾಗುವಂತದ್ದಿದೆ. ಬಹಳ ಪ್ರೀತಿಯಿಂದ ನಮ್ಮ ನಮ್ಮ ಕಾಯಕದಲ್ಲಿ ನಾವು ನಿರತರಾಗಿರೋಣ. ನಮ್ಮಿಂದ ನಿಮಗೆ ಎಲ್ಲಾ ರೀತಿಯಾದಂತಹ ಒಂದು ಸಹಕಾರವನ್ನು ನಾವು ಕೂಡ ಕೊಡ್ತೇವೆ. ಅದೇ ರೀತಿಯಾದಂತಹ ಸಹಕಾರವನ್ನ ನಾನು ನಿಮ್ಮಿಂದನೂ ಕೂಡ ಅಪೇಕ್ಷಿಸುತ್ತೇನೆ ಅನ್ನುವಂತಹ ಒಂದು ಈ ಸವಿನಯ ಪ್ರಾರ್ಥನೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.